ದೊಡ್ಡದು ಮಾಡ್ಕೊಳ್ಳೋದು ಬೇಡ. ಪಶುಪತಿ ಅನ್ನೋ ಹೆಸರು ಅದ ಇತಿಹಾಸದಲ್ಲಿ ಯೋಚನೆ ಮಾಡಿ. ಪಶುಪತಿ ಅನ್ನೋದು ಎಲ್ಲೂ ಇಲ್ಲ, ಅದು ಶಿವನ ನಾಮಾಂಕಿತ. ಆ ಊರಲ್ಲಿ ಬದುಕು ಮಾಡ್ತಾ ಇದೀರಿ ನೀವೆಲ್ಲ. ಕಷ್ಟ ಕೊಟ್ಟನ್ನು ಕಾಲಲ್ಲಿ ಒದ್ದನ್ನು ಶಿವ ನೋಡ್ತಾನೆ, ಕೈ ಮುಗ್ದನ್ನು ಶಿವ ನೋಡ್ತಾನೆ. ಅಂತ ಊರಲ್ಲಿ ಬದುಕು ಮಾಡ್ತಾ ಇರೋರು ನೀವು. ಆ ಊರಿನ ಹೆಸರು ಉಳಿಸ್ಕೊಳ್ಳಿ. ನಾನು ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ ಹೇಳ್ತೀನಿ, ಅವ್ರು ನನ್ಗೆ ಹೇಳಿರೋದನ್ನ. ಇನ್ನು ಮುಂದೆ ಯಾವುದೇ ಘಟನೆಗಳು ಅವ್ರ ಮೇಲೂ ನಡೆಯಕ್ಕಾಗ್ದು, ಇವ್ರ ಮೇಲೂ ನಡೆಯಕ್ಕಾಗ್ದು. ನೀವು ಯಾವ್ದಾರು ಒಂದು ಸಣ್ಣ ಪುಟ್ಟ ಕೇಸ ಊರ್ನ ಮುಖಂಡರುಗಳು ಸಣ್ಣದನ್ನ ದೊಡ್ಡದ್ ಮಾಡ್ಕೊಳ್ಳೋದ್ಕಿಂತ ಇಲ್ಲೆಲ್ಲ ಹಿರಿಯರವ್ರೆ ನೋಡಿ, ನಿಮ್ ಹುಡುಗಿ ರೀತಿ ಮಾಡ್ತಾನೆ ಕರ್ದ್ ಬುದ್ಧಿ ಹೇಳೋದಾದ್ರೆ ಹೇಳಿ, ಒಂದು ಒಳ್ಳೇದಾಗ್ಲಿ ಊರು ಅಂತ. ಮಿತಿ ಮೀರಿ ನಮ್ಗೆ ಹೇಳಲೇ ಇಲ್ಲ ಅಂದಾಗ ನಾವು ಪೊಲೀಸ್ಗೆ ಹೋಗೋಣ. ನಾವೆಲ್ಲ ಕೊಡೋದು ಬೇಡ. ಯಾರು ಊರ್ನಲ್ಲಿ ಮುಖಂಡರುಗಳಿಗೆ ತಿಳ್ಸೋಣ, ಇಲ್ಲಪ್ಪ ನನ್ಗೆ ಹೇಳಿದ್ದ, ನಾವೇ ಕೈ ತಪ್ಪಿದ್ಕ ಅದು ಮುಂದಕ್ಕೆ ಹೋಯ್ತು ಅನ್ನೋ ಮಟ್ಟಕ್ಕೆ ಆಗ್ಬೇಕು. ಎಲ್ಲಕ್ಕೂ ನಮಗೆ ಒಂದು ನಾವ್ ಏನ್ ಮಾಡ್ಬಿಡ್ತೀವಿ ಅಂದ್ರೆ police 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 jeep ಹತ್ತು ಅಂದ ತಕ್ಷಣ ಊರಲ್ಲಿ ವೈರತ್ವ ಸ್ಟಾರ್ಟ್ ಆಯ್ತದೆ. ನೆಮ್ಮದಿ ಅದು ಊರು ಹಿಂಗೆ ಆಗ್ಬಿಡ್ತಲ್ಲ ಅಂತ. ನಿಮ್ಗೆಲ್ರಿಗೂ ಹೇಳಿದೀನಿ, ನಿಮ್ಗೆ ಯಾವ ರೀತಿಲೂ ನಮ್ಮ ವೀರಶೈವ ಸಮಾಜದಿಂದ ಒಂದು ಸಣ್ಣ ಘಟನೆನೂ ನಿಮ್ಮ ಮೇಲೆ ಆಗ್ದಂಗೆ ನಾನು ಜಗಣ್ಣ ಮತ್ತೆ ನಮ್ಮ ತೇಜಮೂರ್ತಿಯವರು ನಮ್ಮ ದಿನೇಶ್ ಇದೀನಿ, ಇಲ್ಲಿ ದೇವಸ್ಥಾನದ ಹತ್ರ ಹೇಳ್ತಾ ಇದ್ದೀನಿ, ನಿಮ್ಮ ಮೇಲೆ ಯಾವ ಘಟನೆ ಆಗ್ದಂಗೆ ನಾನು ಅವ್ರ ಕೈ ಮುಗಿದು ಕೇಳ್ತೀನಿ. ಏನು ಊರು ಸೌಹಾರ್ದಯುತವಾಗಿ ಅಣ್ಣ ತಮ್ಮದಿರಂಗೆ ಹೊಂದ್ಕೊಂಡ್ಬಂದಿದ್ರು ಅದೇ ರೀತಿ ನೀವು ಹೊಂದ್ಕೊಂಡು ಅವರನ್ನ ನಡ್ಸ್ಕೊಂಡು ಹೋಗಿ ಅಂತ ಕೇಳ್ತೀನಿ. ನೀವು ಅಷ್ಟೇ ಸಣ್ಣ ಪುಟ್ಟಕ್ಕೆ ಯಾವ್ದಕ್ಕೆ ಹೋಗ್ಬೇಡಿ. ಯಾವುದೇ ತೊಂದರೆ ಇದ್ರೂ ಊರ್ನಲ್ಲೂ ಹೇಳಿ, ನೀವು ಯಜಮಾನ್ರುಗಳು ಮಾತ್ರ ಅದು ನೀವು ನಡ್ಸ್ಕೊಳ್ಳಿ. ನೀವು ಕೊಟ್ಟಿರೋ ಕೇಸು ನೀವು ವಾಪಸ್ ತಗೊಳ್ಳೋದಕ್ಕೆ ಯಾರು ಕೊಟ್ಟಿದ್ದೀರಿ ನೀವು ತಗೊಳ್ಳಿ. ಅವ್ರು ಯಾರೋ ಕೆಲಸದಲ್ಲಿ ಇರೋರು ಓದೋ ಮಕ್ಳಿಗೆ ಅನ್ಯಾಯ ಆಗೋದು ಬೇಡ. ನೀವು ಕೊಟ್ಟಿರೋ ಕೇಸ್ಗೆ ಇನ್ಸ್ಪೆಕ್ಟರ್ ಸಾಹೇಬ್ರಲ್ಲಿ ನಾನು ಮನವಿ ಮಾಡ್ತೀನಿ.
ಎಲ್ಲಿದೆಯಪ್ಪ? ಮುಗಿಯಕ್ಕೆ ಬಂದದೆ.
ನಾನು DSP ಸಾಹೇಬ್ರ ಜೊತೆಲ್ಲ ಮಾತಾಡಿದ್ದೀನಿ, ಯಾವ ರೀತಿ ಹೆಂಗೆ ಮಾಡ್ಬೋದು ಅಂತವ.
ಅವ್ರ ಹತ್ತಿರದಲ್ಲಿ ಬರಬೇಡ, ಅಲ್ಲೇ ಕೂತ್ಕೊ.
ಇವ್ರ ಕೇಸನ್ನು ವಾಪಸ್ ತಗೊಳ್ಳೋಕೆ ನೀವ್ಯಾರು ಕಂಪ್ಲೇಂಟ್ ಕೊಟ್ಟಿದ್ದೀರಿ, ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ಅದು ವಾಪಸ್ ತೆಗೀರಿ. ಎರಡೂ ಕೇಸ್ ವಾಪಸ್ ತೆಗೆದು ಹಿಂದಿನಿಂದ ಊರು ಹೆಂಗಿತ್ತು ಅದೇ ರೀತಿ ಬದುಕು ಮಾಡ್ಕೊಂಡೋಗಿ. ಈ 10ನೇ ತಾರೀಕು ಘಟನೆನ ಮುಂದಕ್ಕೂ ಇಟ್ಕೋಬೇಡಿ ಮನಸ್ಸಲ್ಲಿ. ಓ ಪೊಲೀಸ್ ಸ್ಟೇಷನ್ ಗಂಟ ಕರ್ಕೊಂಡು ಹೋಗ್ಬಿಟ್ಟಿದ್ದ ಅವನ ಮಗ ಎಂತೆಂತ ಕೊಳಕ್ ಬಂದಿತ್ತು ನೋಡಿ, ಅದು ಮುಂದಕ್ಕೆ ಹೋದ್ರೆ ಶುಚಿ ಅದೆಲ್ಲನೂ ನುಂಗ್ಬಿಡ್ತಾಳೆ. ಹಂಗೆ ಶಿವ ವಿಷನೇ ಇಲ್ಲಿ ಹಿಡ್ಕೊಬಿಟ್ಟವನೆ.
ಇನ್ನು ಮುಂದೆ ಈ ರೀತಿ ಬೇರೆ ಯಾವುದೋ ಘಟನೆಗಳಿಗೆ ಅವಕಾಶ ಕೊಡದ ರೀತಿಯಲ್ಲಿ ಎಲ್ಲ ಸಮುದಾಯದ ಮುಖಂಡರುಗಳು ಕೂಡ ಏನೇ ಒಂದು ಸಣ್ಣ ಪುಟ್ಟ ಇದು ಬಂದಾಗ ಊರಿನಲ್ಲಿ ಮಾತಾಡಿಸಿ, ಅಲ್ಲಿ ಆಗಲ್ಲ ಅಂದ್ರೆ ಠಾಣೆಗೆ ಬನ್ನಿ. ಹಾಗಾಗಿ ಇಷ್ಟು ಹೇಳ್ತಾ ಈ ಒಂದು ಶಾಂತಿ ಸಭೆನ ಹಮ್ಮಿಕೊಂಡ ನಮ್ಮ ತಹಶೀಲ್ದಾರ್ ಸಾಹೇಬರಿಗೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಎಲ್ಲ ಮುಖಂಡರುಗಳಿಗೆ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಹೇಳಕ್ ಇಷ್ಟಪಡ್ತೇನೆ.
ಏನೀಗ ನಾವು ಏನು ಸಣ್ಣ ಸಣ್ಣವ್ರು ನೀವು ಜಗಳ ಆಡ್ಕೊಂಡು ದೊಡ್ಡವ್ರಿಗೆ ಹೇಳ್ದೇನೆ ಇದು ಮಾಡ್ಕೊಂಡಿದ್ದೀರಾ, ಈ ಥರದ್ದು ಮಾಡ್ಕೊಳಕ್ ಹೋಗ್ಬೇಡಿ. ಇದಲ್ದೇನೆ ಬೇರೆ ಏನೋ ಆದ್ರೂ ಸಹಿತ ಈಗ ಒಂದು ನಾಲ್ಕು ಮಂದಿ ಹೇಳಿದ್ರು, ಒಂದ್ ಬಿಟ್ಟು ನಾಲ್ಕು ಜನಕ್ಕೆ ಹೇಳಿ ನೀವ ಮಿಕ್ಸಪ್ ಆಗಿ ಮೊದಲು ಬಗೆಹರ್ಸಕ್ ನೋಡಿ. ಬಗೆಹರಿದ ನೆಕ್ಸ್ಟ್ ಅವ್ರು ಇರ್ತಾರೆ.
ಅಲ್ಲೇ ಕೊಡಲಿ, ಆ ಕಡೆ ಕೊಟ್ಟಿದ್ವಲ್ಲ,
ನಾಗರಾಜರು ಹೇಳ್ದಂಗೆ ಒಂದು ಕಡೆ ಪೊಲೀಸ್ ಸ್ಟೇಷನ್ ಹೋಗೋದು ಬೇಡ. ನಮ್ಮೂರು ಸಮಸ್ಯೆಗಳು ನಮ್ಮ ಚಾವಡಿಯಲ್ಲೇ ಮುಗಿಲಿ, ನಮ್ಮ ಒಂದು ಅರಳಿಕಟ್ಟೆಯಲ್ಲೇ ಮುಗಿಲಿ.
ಅಲ್ಲಿ ಕೊಟ್ಟಿದ್ವಲ್ಲ,
ಬೇರೆ ಊರಿಗೆ ಹೋಗೋದು ಬೇಡ, ಬೇರೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬೇಡ. ಆದ್ರಿಂದ ನೀವು ಎರಡೂ ಇವ್ರು ಇಬ್ರು ಏನೋ ಒಪ್ಕೊಂಡು ಕಂಪ್ಲೇಂಟ್ ವಾಪಸ್ ತಗೊಳ್ಳಿಕ್ಕೆ ಒಪ್ಕೊಂಡು, ಇಲ್ಲ ನಾವು ಹೊಂದ್ಕೊಂಡು ಹೋಗ್ತೇವಂತ ಒಂದು ಭರವಸೆಯನ್ನು ಇಬ್ರು ಕೊಟ್ಟಿದ್ದೀರ.
ಅಲ್ಲಿ ಯಾರು ಕೊಟ್ಟಿದ್ವಲ್ಲ ಅಲ್ಲಿ.
ಸೌಹಾರ್ದತೆಯಿಂದ ದಯವಿಟ್ಟು ತಾವು ನಡ್ಕೊಂಡು ಹೋಗಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ತಾ, ಈ ಶಾಂತಿ ಸಭೆಯನ್ನ ಇಷ್ಟೊಂದು ಒಂದು ತಂಪೊತ್ನ ಒಂದು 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 ಬಿಸಿಲಿನ ಕಿರಣ ಬರಲಿಲ್ಲ, ತಂಪೊತ್ನಾಗ ಮುಗ್ದದ. ಎಲ್ಲರಿಗೂ ಒಳ್ಳೇದಾಗ್ಲಿ. ಬೇರೆ ಇಂಥ ಸಭೆಗಳು ಕರೆಯುವಾಗ ನಮ್ಮನ್ನ ಬೇರೆ ಏನಾದರೂ ನಿಮ್ಮ ಗ್ರಾಮದಲ್ಲಿರುವಂಥ ಇದು ಏನೋ ವೃದ್ಧಾಪ್ಯವೇತನ ಆಗಿರ್ಬೋದು, ಅದಾಗಿರ್ಬೋದು, ಇದಾಗಿರ್ಬೋದು, ಅಂಥ ಕಾರ್ಯಕ್ರಮಗಳು ಮಾಡೋಣ. ಇಂಥ ಕಾರ್ಯಕ್ರಮ ಮತ್ತೆ ಎಲ್ಲಿ ಯಾವ ಗ್ರಾಮದಲ್ಲಿ ಆಗೋದು ಬೇಡ. ಸೌಹಾರ್ದತೆಯಿಂದ ನಡ್ಕೊಂಡು ಹೋಗಿ ಅಂತ ಮತ್ತೊಂದ್ಸಲ.